ಸ್ನೇಹಿತರೆ ನಮಸ್ತೆ. ನಾನ್ ನಿನ್ನೆ ಕಾರ್ ಬೇಕು ಕುಂಭಮೇಳಕ್ಕೆ, ನನ್ನೆಲ್ಲ ಪ್ರೀತಿಯ ರಾಷ್ಟ್ರರಕ್ಷಣಾ ಪಡೆಯ ಕಾರ್ಯಕರ್ತರು ಏನಿದ್ದಾರೆ, ಪೂರ್ಣಾವಧಿ ಕಾರ್ಯಕರ್ತರಿಗೆ ಬಹಳ ಆಸೆ ಇತ್ತು ಕುಂಭಮೇಳಕ್ಕೆ ಹೋಗ್ಬೇಕು ಅಂತ. ಒಂದ್ ಎರಡ್ ಮೂರ್ ಸರಿ ಹೇಳಿದ್ರು, ಅಣ್ಣ ಹೋಗ್ಬೇಕು ಅಂತ. ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ, ಹೇಗ್ ಹೋಗೋದು, ಖರ್ಚು ಎಲ್ಲ ಹೇಗ್ ನಿಭಾಯಿಸೋದು, ಬಾಡಿಗೆ ಕಾರಂತೂ ಆಗಲ್ಲ, ಫ್ಲೈಟ್ ಮಾಡ್ತೀವಿ ಅಂತ ಅಂದ್ರೆ ನಮ್ಮ ಇಡೀ ಕಾರ್ಯಕರ್ತರನ್ನ ಕರ್ಕೊಂಡು ಹೋಗ್ಲಿಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಬೇಕಾಗುತ್ತೆ. ಅಂತ ಸಮಯದಲ್ಲಿ ನನಗೆ ಅನ್ಸಿದ್ದು ಗಾಡಿಯಲ್ಲಿ ಹೋಗ್ಬೋದು ಅಂತ. ಅಂತ ಸಮಯದಲ್ಲಿ ನಾನು ಕಾರ್ ಬೇಕು ಅಂತ ಹಾಕಿದ ತಕ್ಷಣ, ನೀವು ನಂಬಲ್ಲ ಸ್ನೇಹಿತರೆ, ನಾನು ಗಾಡಿ ಬೇಕು ಅಂತ ಹೇಳಿ ನಿನ್ನೆ ಸಂಜೆ ರಾತ್ರಿ ನಾನು ಗಾಡಿ ಬೇಕು ಅಂತ ಹಾಕಿದೆ. ತಕ್ಷಣ ಸ್ಪಂದಿಸಿದಂತ ಲಕ್ಷ್ಮಣ್ ಜಿ ಅವರು, ನಾನು ಲಕ್ಷ್ಮಣ್ ಜಿ ಎಲ್ಲಿದ್ದಾರೆ? ಲಕ್ಷ್ಮಣ್ ಜಿ ಅವರು ಬಹಳ ಸಂತೋಷ, ಖುಷಿ ಆಗುತ್ತೆ. ಅವ್ರದ್ದು ಒಂದು ಕಿಯೋ ಕಾರು ಮತ್ತೆ ಒಂದು ಸ್ಕೋಡಾ ಕಾರ್ ಅಂತ ತಗೊಂಡು, ಪುನೀತ್ ಜಿ ನಿಮ್ ಜೊತೆಗೆ ನಾನು ಬರ್ತೀನಿ, ನಾನು ಎರಡು ಕಾರ್ ತಗೊಳ್ತೀನಿ, ನಿಮ್ ಕಾರ್ಯಕರ್ತರನ್ನ ಕರ್ಕೊಳ್ಳಿ ಅಂತ ಹೇಳಿ ಅವ್ರ ಎರಡೂ ಕಾರನ್ನು ತಗೊಂಡು ಬಂದ್ರು. ನಾವು ನಿಮಗೆ ಸದಾಕಾಲ ಋಣಿಯಾಗಿರ್ತೇವೆ. ಸ್ನೇಹಿತರೆ, ನಾವು ಇರೋ ಪೂರ್ಣಾವಧಿ ಕಾರ್ಯಕರ್ತರು ಈ ಎರಡು ಕಾರಿಗೆ ಸಾಕಾಗೋದಿಲ್ಲ. ನಾವು 16-17 ಜನ ಇದ್ದೇವೆ. ಆಗ ಇಮ್ಮಿಡಿಯೇಟ್ ನಮ್ ದಯಾನಂದ್ ಜಿ ಅವರು ಅವ್ರ ಕಾರನ್ನು ತಗೊಂಡು, ಬನ್ನಿ ಪುನೀತ್ ಜಿ, ನಿಮ್ ಜೊತೆಗೆ ನಾನು ಬರ್ತೀನಿ, ನಿಮ್ ಕಾರ್ಯಕರ್ತನ ಕರ್ಕೊಳ್ಳಿ ಅಂತ ಹೇಳಿದ್ರು. ಬನ್ನಿ, ನಾವು ಒಟ್ಟಾರೆ ಇವತ್ತು 10-12 ಕಾರ್ನಲ್ಲಿ, 11 ಕಾರ್ನಲ್ಲಿ ಹೋಗ್ತಾ ಇದ್ದೇವೆ. ನಮ್ ಜೊತೆಗೆ ನಮ್ ಚೇತನ ಚಿತ್ರದುರ್ಗ ಅಕ್ಕ ಜೋಡಿಸ್ಕೊಂಡಿದ್ದಾರೆ. ಅವರು ಕೂಡ ಪುನೀತ್ ನಾವು ನಿಮ್ ಜೊತೆಗೆ ಬರ್ತೀವಿ ಅಂತ ಹೇಳಿ ಬಹಳ ಖುಷಿಯಿಂದ ಅವ್ರ ವೆಹಿಕಲ್ ಮಾಡ್ಕೊಂಡು ನಮ್ ಜೊತೆಗೆ ಜೋಡಿಸ್ಕೊಂಡಿದ್ದಾರೆ. ನಂದಿನಿ ಅಕ್ಕ ಅವರು ನಮ್ ಜೊತೆಗೆ ಜೋಡಿಸ್ಕೊಂಡಿದ್ದಾರೆ. ಇವರೆಲ್ಲ ಒಂದು ಟೀಮ್ ಆಗಿ ನಮ್ ಜೊತೆ ಒಂದು ಕಾರಲ್ಲಿ ಇದ್ದಾರೆ. ಹಾಗೆ ಬನ್ನಿ, ನಮ್ಮ ಯೋಗ ಮಾಸ್ಟರ್ ಶಿವಪ್ರಸಾದ್ ಜಿ ಅವರು, ಇವ್ರು ನಮ್ ಜೊತೆಗೆ ಬಂದಿದ್ದಾರೆ. ಬಹಳ ಖುಷಿ ಆಯ್ತು. ಬನ್ನಿ.
ನಿಮ್ಮ ಜೊತೆ ಭಾಗಿಯಾಗಿದ್ದಕ್ಕೆ ನಮ್ಗೆ ಯಾವ್ದೋ ಜನ್ಮದ ಪುಣ್ಯ ಅನ್ಸುತ್ತೆ.
ಇಲ್ಲ ಇಲ್ಲ,
ಎಲ್ಲ ಹಿಂದೂಗಳ ಜೊತೆಗೆ ಹೋಯ್ತಾ ಇದೀವಲ್ಲ, ಅದು ತುಂಬಾ ಖುಷಿ ಆಯ್ತು.
ಬನ್ನಿ. ಹಾಗೆ ನಮ್ ಚೇತನ್ ಅವರು, ಬನ್ನಿ ಚೇತನ್ ಜಿ, ಬಹಳ ಖುಷಿ ಆಗುತ್ತೆ ಇವತ್ತು ನಾವೆಲ್ಲ ಒಟ್ಟಿಗೆ ಹೋಗ್ತಾ ಇದೀವಿ. ಬಹಳ ಧನ್ಯವಾದ. ನಿಮ್ ಹಾಗೆ ತೋರಿಸ್ತಾನೆ. ಒಟ್ಟಾರೆ ನಾವು 11 ಕಾರ್ನಲ್ಲಿ ಹೋಗ್ತಾ ಇದ್ದೇವೆ. ಬನ್ನಿ. ನಮ್ಮ ಮಯೂರ್ ಜಿ ಅವರು, ಮತ್ತೆ ನಮ್ಮ ಇದಕ್ಕೆ ಮಿಸ್ ವಿಶ್ವಸುಂದರಿ ಲೀಲಮ್ಮ ಅವರು ನಮ್ ಜೊತೆ ಬರ್ತಾ ಇದ್ದಾರೆ. ನಮ್ಮ ರಾಷ್ಟ್ರ ರಕ್ಷಣಾ ಪಡೆಯ ಪೂರ್ಣಾವಧಿಯ ಕಾರ್ಯಕರ್ತರು ಇವರು. ನಾಗರಕಟ್ಟೆಯನ್ನು ಸಂಪೂರ್ಣ ನೋಡ್ಕೊಳ್ಳೋ ಜವಾಬ್ದಾರಿ ಇವತ್ತು ಬಹಳ ಖುಷಿಯಿಂದ ನಮ್ ಜೊತೆಗೆ ಬರ್ತಾ ಇದ್ದಾರೆ. ಬನ್ನಿ. ಹಾಗೆ ದಯಾನಂದ್ ಜಿ ಎಲ್ಲೋದ್ರು? ಬನ್ನಿ ದಯಾನಂದ್ ಜಿ, ನಿಮ್ ಪರಿಚಯ ಮಾಡಿಸ್ಬೇಕು, ಬೇಗ ಬನ್ನಿ. ನಾನು ನಿನ್ನೆ ನಿಮಗೆ ಗೊತ್ತಿರ್ಬೋದು, ಕಾರ್ ಬೇಕು ಅಂತ ಹಾಕಿದ ತಕ್ಷಣ ದಯಾನಂದ್ ಜಿ ಅವರು, ಪುನೀತ್ ಜಿ ಬರೀ ಕಾರಲ್ಲ, ಕಾರ್ ಯಾಕೆ ಕೇಳ್ತಾ ಇದೀರಿ, ಹಾಕಿದ ಒಂದು ಅರ್ಧ ಗಂಟೆ ಕರೆ ಮಾಡಿ ಅವರ ಗಾಡಿ ನೋಡಿ ಇಲ್ಲಿದೆ, ಅವ್ರದ್ದು ಗಾಡಿ ಇದು. ಬನ್ನಿ ಜಿ. ಇಡೀ ನಮ್ ಪೂರ್ಣಾವಧಿ ಕಾರ್ಯಕರ್ತರಲ್ಲಿ ನಿಮ್ ಕಾರ್ಯಕರ್ತರು 4 ಜನ ಎರಿಟಿಗ ಗಾಡಿಯನ್ನ ತಗೊಂಡು ನಮ್ ಜೊತೆಗೆ ಬಂದಿದ್ದಾರೆ. ಈ ಎರಿಟಿಗ ಗಾಡಿ ಮುಖಾಂತರ ನಮ್ಮ 4 ಜನ ಪೂರ್ಣಾವಧಿ ಕಾರ್ಯಕರ್ತರು ಕೂಡ ಅದ್ರಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. ಬಹಳ ಧನ್ಯವಾದ, ಬಹಳ ಖುಷಿ. ನಿಮ್ಮ ಈ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಇಷ್ಟೇ ಅಲ್ಲ, ಮುಂದುವರೆದ ಹಾಗೆ ಬನ್ನಿ.
ನಮ್ಮ ದಾಮೋದರ್ ಜಿ ಅವರು. ಯಾಕೆ ಅಂತಂದ್ರೆ ಎಲ್ಲದರಲ್ಲೂ ನಾಲ್ಕ್ ನಾಲ್ಕು ಜನ ಹಾಕಿದ್ರೆ ನಿಮಗೆ ಗೊತ್ತಿರಲಿ, ರಾಷ್ಟ್ರ ರಕ್ಷಣಾ ಪಡೆಯಲ್ಲಿ 16 ಜನ ಪೂರ್ಣಾವಧಿ ಕಾರ್ಯಕರ್ತರಿದ್ದೇವೆ. ನಾವೆಲ್ಲ ಹೋಗ್ಬೇಕಂತಂದ್ರೆ ಎಲ್ಲರ ಬೆಂಬಲ ಬೇಕು. ತಕ್ಷಣ ದಾಮೋದರ್ ಜಿ ನನಗೆ ಕರೆ ಮಾಡಿದ್ರು, ಪುನೀತ್ ಜಿ ನಿಮಗೆ ಕಾರ್ ಮಾತ್ರ ಅಲ್ಲ, ನಾನು ಬರ್ತೀನಿ ನಿಮ್ ಜೊತೆಗೆ ಅಂತ ಹೇಳಿ ಅವರು ಈ ನಮ್ಮ ಕಾರನ್ನ ತಗೊಂಡು ಅವರು ನಮ್ ಜೊತೆಗೆ ಬಂದಿದ್ದಾರೆ. ಬಹಳ ಸಂತೋಷ. ನಮ್ಮ ಇಡೀ ತಂಡವನ್ನ ನೀವೆಲ್ಲರೂ ಕರ್ಕೊಂಡು ಹೋಗ್ತಾ ಇದ್ದೀರಾ. ಬನ್ನಿ ದಯಾನಂದ್ ಜಿ. ಇವ್ರು ಮೂವರು ಕೂಡ ಇವತ್ತು ಕಾರ್ ತಗೊಂಡು ಬಂದು ನಮ್ ಜೊತೆಗೆ ನಿಂತು ನಮ್ಮ ಇಡೀ ತಂಡವನ್ನ ಕರ್ಕೊಂಡು ಹೋಗ್ತಾ ಇರೋದಕ್ಕೆ ಬಹಳ ಖುಷಿ ಇದೆ. ಇನ್ನೂ ಎಲ್ಲರೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ನಮ್ ಜೊತೆ ಜೋಡಿಸ್ಕೊಂಡಿದ್ದಾರೆ. ನಾಡಿನ ಜನ ನೀವು ಜೋಡಿಸ್ಕೊಂಡಿದ್ದೀರಿ. ಇವತ್ತು ಬಹಳ ಸಂತೋಷ ಇದೆ. ನಾವು ಇವ್ರು ನೀವೆಲ್ಲ ಇಲ್ಲ ಅಂತಂದ್ರೆ ನಾವು ನಮ್ಮ ಕಾರ್ಯಕರ್ತರನ್ನ ಕರ್ಕೊಂಡು ಪ್ರಯಾಗ್ರಾಜ್ಗೆ ಹೋಗ್ಲಿಕ್ಕೆ ಆಗ್ತಿತ್ತು ಇಲ್ಲೋ ಗೊತ್ತಿಲ್ಲ. ಕುಂಭಮೇಳವನ್ನ ಹೋಗ್ಬೇಕು ಅನ್ನೋದು ಇಡೀ ನಮ್ಮ ಕಾರ್ಯಕರ್ತರ ಆಸೆ ಆಗಿತ್ತು. ಇವತ್ತು ಈ ಆಸೆ ಈಡೇರ್ತಾ ಇದೆ ನಿಮ್ಮೆಲ್ಲರಿಂದ, ಇಡೀ ರಾಜ್ಯದ ಜನ ಮತ್ತು ನಿಮ್ಮೆಲ್ಲರಿಂದ ನಾವು ಇವತ್ತು ಹೋಗ್ತಾ ಇದೀವಿ. ಇನ್ನೂ ತುಂಬಾ ಜನ ಇದ್ದಾರೆ, ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಜೊತೆ ಜೋಡಿಸ್ಕೊಂಡಿರುವಂತರಿದ್ದಾರೆ. ಎಲ್ಲರ ಪರಿಚಯವನ್ನ ಈ ಯಾತ್ರೆಯ ಮುಖಾಂತರ ಎಲ್ಲರೂ ಯಾರ್ಯಾರು ಯಾವ ರೀತಿ ನಮ್ಮ ಜೊತೆ ಜೋಡಿಸ್ಕೊಂಡಿದ್ದಾರೆ ಅಂತ ನಾವು ನಿಮಗೆ ತಿಳಿಸ್ತೇನೆ. ನಿಮ್ಮೆಲ್ಲರಿಗೂ ನಾವು ಸದಾಕಾಲ ರಾಷ್ಟ್ರರಕ್ಷಣಾ ಪಡೆಯ ಎಲ್ಲ ಕಾರ್ಯಕರ್ತರು ಋಣಿಯಾಗಿರ್ತೇವೆ. ಪ್ರಭು ಶ್ರೀರಾಮಚಂದ್ರ ಕಿ, ಪ್ರಭು ಶ್ರೀರಾಮಚಂದ್ರ ಕಿ, ವಾಯುಪುತ್ರ ಹನುಮಾನ್ ಕಿ, ವಾಯುಪುತ್ರ ಹನುಮಾನ್ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. बोलो भारत माता की, बोलो भारत माता की। ವಂದೇ ವಂದೇ ವಂದೇ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಕುಂಭಮೇಳ ಯಾತ್ರೆಗೆ, ಕುಂಭಮೇಳ ಯಾತ್ರೆಗೆ. ಸ್ನೇಹಿತರೆ ನಮಸ್ತೆ. ನಾವು ಬೆಂಗಳೂರಿನಿಂದ ರಾಷ್ಟ್ರ ರಕ್ಷಣಾ ಪಡೆ ತಂಡದ ವತಿಯಿಂದ ಎಲ್ಲ ಸಮಸ್ತ ಹಿಂದೂ ಕಾರ್ಯಕರ್ತರು, ಎಲ್ಲ ನನ್ನ ಸನ್ಮಿತ್ರ ಹಿಂದೂ ಕಾರ್ಯಕರ್ತರೆಲ್ಲ ಒಟ್ಟಿಗೆ ಸೇರಿ ನಾವೆಲ್ಲರೂ ಕೂಡ ಪ್ರಯಾಗ್ರಾಜ್ ಕುಂಭಮೇಳಕ್ಕೆ 12ನೇ ತಾರೀಕಿರ್ತಕ್ಕಂಥ ಶಾಹಿ ಸ್ನಾನ, ಅವತ್ತಿನ ಅಮೃತ ಸ್ನಾನ ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೇವೆ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಆರೈಕೆ ಮತ್ತು ನಿಮ್ಮೆಲ್ಲರ ಪ್ರೋತ್ಸಾಹ ಸದಾ ಕಾಲ ನಮ್ಮೆಲ್ಲರ ಮೇಲೆ, ಯಾರು ನಾವೆಲ್ಲ ಯಾತ್ರಿಗಳು ಹೋಗ್ತಾ ಇದ್ದೇವೆ, ನಮ್ಮೆಲ್ಲರ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ, ಬೆಂಬಲ, ಪ್ರೋತ್ಸಾಹ ಇರ್ಲಿ ಅಂತ ಕೇಳ್ಕೊಳ್ತಾ ಇದ್ದೇವೆ. ನಾವೆಲ್ಲರೂ ಕೂಡ ಪ್ರಯಾಗ್ರಾಜ್ಗೆ ಸುಖವಾಗಿ ಕ್ಷೇಮವಾಗಿ ಹೋಗಿ ಬರೋದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಇವತ್ತು ನಾಗರಕಟ್ಟೆಯಿಂದ ನಾವು ಇಲ್ಲಿ ಬಿಡ್ತಾ ಇದ್ದೇವೆ. ನಾವು ಪ್ರಯಾಗ್ರಾಜ್ಗೆ ಹೋಗಿ ಅಲ್ಲಿಂದ ಗಂಗೆಯನ್ನ ತೆಗೆದುಕೊಂಡು ಬಂದು ಇಲ್ಲೇ ಶಿವರಾತ್ರಿ ದಿವಸ ನಿಮ್ಮೆಲ್ಲರಿಗೂ ಕೂಡ ಗಂಗೆಯನ್ನ ಎಲ್ಲರಿಗೂ ಅರ್ಪಿಸುವಂತಹ, ಗಂಗೆಯನ್ನ ನೀಡುವಂತಹ ಒಂದು ಸದುದ್ದೇಶವನ್ನ ಇಟ್ಕೊಂಡು ಇಡೀ ತಂಡ ನಾವು ಪ್ರಯಾಗ್ರಾಜ್ ಯಾತ್ರೆಯನ್ನ ಕೈಗೊಂಡಿದ್ದೇವೆ. ನಾವೆಲ್ಲರೂ ಕೂಡ ಒಟ್ಟಾರೆ ಕಾರ್ನಲ್ಲಿ ಪ್ರಯಾಣವನ್ನ ಆನ್ ರೋಡ್ ನಲ್ಲಿ ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಬೆಂಬಲ ಇರಲಿ. ಆದಷ್ಟು ಪ್ರತಿ ನಾವೆಲ್ಲೆಲ್ಲಿ ಹೋಗ್ತೇವೆ ಆ ಭಾಗಗಳನ್ನ ಮತ್ತೆ ನಾವೆಲ್ಲೆಲ್ಲಿ ಇರ್ತೇವೆ, ನಮ್ಮ ಇಡೀ ಯಾತ್ರೆಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುವಂತಹ ಪ್ರಯತ್ನವನ್ನ ನಾನು ಮಾಡ್ತೇನೆ ನಿಮಗೆ. ಇವತ್ತು ನಾವು ಈಗ ಇಲ್ಲಿ ನಾಗರಕಟ್ಟೆಯಿಂದ 8ನೇ ತಾರೀಕು ರಾತ್ರಿ ಸಮಯ ಒಂದು 11 ಗಂಟೆ ಆಗಿರ್ಬೋದು ಹೋಗ್ತಾ ಇದೀವಿ. ಈ ಸಮಯದಲ್ಲಿ ನಮ್ಮನ್ನ ಬೀಳ್ಕೊಡುಗೆ ಕೊಡ್ಲಿಕ್ಕೆ, ನಮ್ಮನ್ನ ಕಳಿಸಿ ಕೊಡ್ಲಿಕ್ಕೆ ಆಶೀರ್ವಾದ ಮಾಡಿ ನಮ್ಮ ಜೊತೆ ಬೆಂಬಲವಾಗಿ ಬಂದು ನಿಂತಂತ ಯೋಧ ನಮನ ಟೀಮ್ನ ಸದಸ್ಯರು ಮತ್ತು ಯೋಧ ನಮನ ಟೀಮ್ನ ಮುಖ್ಯಸ್ಥರು ಮತ್ತು ಪ್ರಮುಖರು, ನಮ್ಮ ರಾಷ್ಟ್ರ ರಕ್ಷಣಾ ಪಡೆಯ ಸದಾ ಮಾರ್ಗದರ್ಶಕರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಮಾಜಿ ಸೈನಿಕರಾದಂತಹ, ಮಾಜಿ ಯೋಧರಾದಂತಹ ಜಯರಾಮಣ್ಣ ಅವರು ಕೂಡ ಇದ್ದಾರೆ. ಅವ್ರು ಬಂದಿದ್ದು ನಮಗೆ ಇಡೀ ತಂಡಕ್ಕೊಂದು ಹೊಸ ಶಕ್ತಿಯನ್ನ ಕೊಟ್ಟಂಗೆ. ಅವರಿಗೆ ತುಂಬ ಹೃದಯದ ಧನ್ಯವಾದ. ಹಾಗೆ ಇಡೀ ಎಲ್ಲರೂ ಕೂಡ ಕಳಿಸ್ಕೊಡಕ್ಕೆ ಸುನೀಲ್ ಅಣ್ಣ ಆಗಿರ್ಬೋದು, ಇಡೀ ತಂಡ ಬೇರೆ ಎಲ್ಲರೂ ಕೂಡ ಬಂದಿದ್ದಾರೆ. ಉಪ್ಪಾರಪೇಟೆ ಪೊಲೀಸ್ನವರು ಆಗ್ಲಿಂದ ನಮ್ಮನ್ನು ಕಾದು ನಮ್ಮನ್ನು ಕಳಿಸ್ಕೊಡ್ಲಿಕ್ಕೆ ಕಾಯ್ತಾ ಇದ್ದಾರೆ. ಅವ್ರಿಗೂ ಕೂಡ ಜೋರಾದ ಚಪ್ಪಾಳೆ. ಬಹಳ ಸಂತೋಷ. ಎಲ್ರಿಗೂ ನಿಮ್ಮೆಲ್ಲರ ಬೆಂಬಲ ಪ್ರೋತ್ಸಾಹ ನಮಗೆ ಸದಾ ಕಾಲ ಇರಲಿ. ಜೈ ಹಿಂದ್, ಜೈ ಶ್ರೀರಾಮ್.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಜಯತು ಜಗಜನನಿ ಮಂಗಳಾಂಬಗೆ. ಕಾಳಿಕೆಯು ಎನಿಸುತ್ತಲೇ ಕೀಲ ಮಧುವೆಂಬುವನ ಕೈಟವನೆಂಬ ಸರುಗಳ ಕಾಳಿ ಪುರುಷತ್ವವನ ಬೀಳುತ್ತಲೇ ಮಾಸ್ತಕಲಿ ಓಳು ಶಾಸ್ತ್ರವ ಮಾಡ ಬಾಲಾಕ್ಷಿಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ದುಷ್ಟ ಮಹಿಷಾಸುರನು ಅಷ್ಟದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾಗೆ ದೇವರ್ಗಳು ಕಷ್ಟ ಪರಿಹರಿಸೆನ್ನುವ ನಿಷ್ಠೆಯಿಂದ ಮೊರೆಯಿಡಲು ಹುಟ್ಟಿ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಜಯತು ಜಗಜನನಿ ಮಂಗಳಾಂಬಗೆ. ನಿಮ್ ಕಾರಲ್ಲಿ ಎಷ್ಟು ಜನ ಇದ್ದೀರಿ? ಆ ಕಾರಲ್ಲಿ.
ಅಣ್ಣ, ಡೋರ್ ಹಾಕಿ.
ಇನ್ಯಾರು? ನೀವು ಬನ್ನಿ. ನಿಮ್ ಪೂರ್ತಿ ಹೆಸರು ಕನ್ಫ್ಯೂಸ್ ಆಗೋಗ್ಬಿಡುತ್ತೆ. ಸೋಮನಾಥ್.